ನೂತನ ಸಂಸದರಿಗೆ ಸನ್ಮಾನ. ಗಂಗಾವತಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ಸನ್ಮಾನ ಮಾಡಿದರು. ಕೊಪ್ಪಳ ಜಿಲ್ಲೆಯಲ್ಲಿ ಯಾವ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರ್ಕಾರಿ ಹೃದಯ ವೈದ್ಯರು, ಸ್ಪೆಷಲಿಸ್ಟ್ ಇರುವುದಿಲ್ಲ. ಅದರಲ್ಲೂ ಜಿಲ್ಲಾ ಕೇಂದ್ರದ ಆಸ್ಪತ್ರೆಯಲ್ಲಿ ಇಲ್ಲದ್ದರಿಂದ ಜಿಲ್ಲೆಯಲ್ಲಿನ ಹೃದಯ ರೋಗಿಗಳಿಗೆ ಬಹಳ ತೊಂದರೆಯಾಗಿದೆ. ಹಾಗೂ ಜಿಲ್ಲೆಯಲ್ಲಿನ ಅನೇಕ ಕೊಠಡಿಗಳು ದುರಸ್ತಿ ಇರುವುದರಿಂದ ಮಳೆಗಾಲದಲ್ಲಿ ಮಕ್ಕಳು ಭಯದಲ್ಲಿ ಕಲಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೇಡಿಕೆ ಈಡೇರಿಸುವಂತೆ ಇದೇ ಸಂದರ್ಭದಲ್ಲಿ ಸಂಸದರಲ್ಲಿ ಮ್ಯಾಗಳಮನಿ ಮನವಿ ಮಾಡಿದರು. ಕೊಪ್ಪಳದಲ್ಲಿ ನೂತನ ಆಸ್ಪತ್ರೆ ಕೊಠಡಿ ಪ್ರಾರಂಭವಾದ ತಕ್ಷಣ ಹೃದಯ ವೈದ್ಯರು ಸೇರಿದಂತೆ ಎಲ್ಲ ಸ್ಪೆಷಲಿಸ್ಟ್ ವೈದ್ಯರು ಇರುವಂತೆ ಮಾಡಲಾಗುವುದು ಹಾಗೂ ರಿಪೇರಿ ಇರುವ ಕೊಠಡಿಗಳನ್ನು ಶೀಘ್ರದಲ್ಲಿ ದುರಸ್ತಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಸಂಸದರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಸಮಿತಿಯ ಜಡಿಯಪ್ಪ ಹಂಚಿನಾಳ, ಚಂದ್ರು ನಿಸರ್ಗ, ಪಂಪಾಪತಿ ಕುರಿ, ರಾಘು ಕಡೇಬಾಗಿಲು, ಬೋಗೇಶ್ ಆನೆಗುಂದಿ ಮತ್ತಿತರರು ಇದ್ದರು ಎಂದು ಮ್ಯಾಗಳಮನಿ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ.